ಓಂ ಯಾ ದೇವಿ ಸರ್ವಭೂತೇಷು ಮಹಾಗೌರ್ಯಾಯೈ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಅಷ್ಟಮಿ ತಿಥಿ ಅಂದರೆ 8ನೇ ದಿನ. ಈ ದಿನ ನವದುರ್ಗೆಯರಲ್ಲಿ 8ನೇ ದಿನವಾಗಿರ್ತಕ್ಕಂಥ ಇಂದು ಮಹಾಗೌರಿಯನ್ನು ಆರಾಧನೆಯನ್ನು ಮಾಡ್ತಕ್ಕಂಥ ದಿನ. ಮಹಾಗೌರಿಯನ್ನು ನಾವು ನೋಡಿ ವೃಷಭರೂಢ ಸ್ಥಿತೆ ಮೆಲಗಿ ಬಹಳ ಶುಭ್ರವಾಗಿರ್ತಕ್ಕಂಥ ಬಣ್ಣ, ಪ್ರಕಾಶಮಾನವಾಗಿರ್ತಕ್ಕಂಥ ಒಂದು ಆಕೆಯ ಸೌಂದರ್ಯ, ಇವೆಲ್ಲವನ್ನು ನೋಡಿದಾಗ ಮಹಾಗೌರಿ ಅಷ್ಟಮಿಯ ತಿಥಿಯ ಒಂದು ತಿಥಿಯಲ್ಲಿ ಆಕೆಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ನಾವು ನೋಡಿದ್ವಿ. ಈ ಮಹಾಗೌರಿಯ ಕತೆ ಭಾಳ ವಿಶೇಷವಾಗಿರ್ತಕ್ಕಂಥ, ಹೇಗೆ ಮಹಾಗೌರಿಯಾಗಿ ಉದ್ಭವ ಆದಳು ಅಂತಕ್ಕಂಥದ್ದನ್ನು ನಾನು ತಿಳಿಸ್ಬೋದು. ಈ ಮಹಾಗೌರಿಯನ್ನು ನಾವು ಪೂಜೆ ಮಾಡಿದಾಗ ವಿಶೇಷವಾಗಿ ನಮ್ಮ ಜಾತಕದ ಫಲವಾಗಿ ರಾಹು ದೋಷಗಳು, ಕೇತು ದೋಷಗಳು, ಸರ್ಪದೋಷಗಳು ನಿವಾರಣೆ ಆಗ್ತಕ್ಕಂಥದ್ದು ಈ ಒಂದು ತಾಯಿಯ ಶಕ್ತಿಯಿಂದ. ಅಷ್ಟಮಿಯನ್ನು ಆಡಳಿತ ಮಾಡ್ತಕ್ಕಂಥದ್ದು ಕೂಡ ನಾವು ಮಹಾಗೌರಿಯ ತತ್ವ ಅಂತ ಕೂಡ ನೋಡಿದ್ವಿ. ಮೆಲಗಿ ಈ ದಿನದಂದು ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ತಾಯಿಯನ್ನು ಯಾವ ಮಂತ್ರದ ಮುಖೇನ ಪೂಜೆಯನ್ನು ಮಾಡಬೇಕು, ಯಾವ ಒಂದು ಬಣ್ಣವನ್ನು ಧಾರಣೆಯನ್ನು ಮಾಡ್ಕೋಬೇಕು, ಬಣ್ಣ ಅರ್ಥಾತ್ ಆ ತಾಯಿಯ ಸಾಂಕೇತಿಕವಾಗಿರ್ತಕ್ಕಂಥ ಒಂದು ಇದು, ಯಾವ ಮಂತ್ರಾಧಾರಿತವಾಗಿ ತಾಯಿಯನ್ನು ಆವಾಹನೆಯನ್ನು ಮಾಡ್ಕೋಬೇಕು, ಮಹಾಗೌರಿ ಉದ್ಭವ ಆಗಿರ್ತಕ್ಕಂಥ ಕಥೆಯಾದರೂ ಏನು, ಇವೆಲ್ಲ ಸ್ವಾರಸ್ಯವಾಗಿ ನಿಮಗೆ ತಿಳಿಸ್ತಾ ಇದ್ದೆ. ನೋಡಿ, ಮಹಾಗೌರಿ ಭಾಳ ವಿಶೇಷವಾಗಿ ಎಲ್ಲ ರಾಕ್ಷಸರನ್ನ ಸಂಹಾರ ಮಾಡಿರ್ತಕ್ಕಂಥ ತಾಯಿ. ಒಂದು ವಿಚಾರವಾಗಿ ನಾವು ನೋಡಬೇಕಾದ್ರೆ ಈಕೆಯ ಸಹಿತವಾಗಿ ಸಹಸ್ರಾರ ಚಕ್ರವನ್ನು ಆಡಳಿತ ಮಾಡ್ತಕ್ಕಂಥದ್ದು ಈ ತಾಯಿಯ ತತ್ವ. ಮೆಲಗಿ ಈ ತಾಯಿ ಮಹಾಗೌರಿ ನಮಗೆ ಎಲ್ಲ ಗೊತ್ತಿರಬೇಕು. ಮಹಾಗೌರಿ ಆಗಿರ್ತಕ್ಕಂಥದ್ದು ಹಿಮಾಲಯದಲ್ಲಿ ಈಕೆಯ ಘೋರ ತಪಸ್ಸು, ಬ್ರಹ್ಮಚಾರಿಣಿ ಅಂದರೆ ಘೋರ ತಪಸ್ಸನ್ನು ಮಾಡಿ ಶಿವನನ್ನು ನಾನು ಒರೆಸಲೇಬೇಕು ಅಂತಕ್ಕಂಥ ಮಹಾ ಹಠದಿಂದ ತುಂಬನೇ ಅಘೋರ ವರ್ಷಾನುಗಟ್ಟಲೆ ತಪಸ್ಸನ್ನು ಮಾಡಿರ್ತಕ್ಕಂಥ ಆಕೆಯ ದೇಹ ತುಂಬನೇ ವಿಕಾರವಾಗಿ ಧೂಳಿನಿಂದ ಕೂಡಿರ್ತಕ್ಕಂಥದ್ದಿತ್ತು. ಆಗ ಶಿವ ಆಕೆಯ ತಪಸ್ಸಿಗೆ ಒಲಿದು ಗೌರಿಯನ್ನು, ಅಂದರೆ ಗಂಗೆಯನ್ನು ವಿಸರ್ಜಿಸಿ, ಅಂದರೆ ಗಂಗೆಯಿಂದ ಆಕೆಯನ್ನು ತೊಳೆದು ಶುದ್ಧಿಯನ್ನು ಮಾಡಿ ಹೊಸ ಒಳಪನ್ನು ಕೊಟ್ಟಿರ್ತಕ್ಕಂಥದ್ದು ಮಹಾಗೌರಿಯ ತತ್ವವೊಂದಲ್ಲಾದಲ್ಲಿ. ನೋಡಿ, ಮಹಾಗೌರಿಯು ಶುಂಭ ನಿಶುಂಭರನ್ನು ಸಂಹಾರವನ್ನು ಮಾಡಿ ಆ ಘೋರವಾಗಿರ್ತಕ್ಕಂಥ ಯುದ್ಧದಲ್ಲಿ ಆಕೆ ಕಪ್ಪು ಛಾಯೆಯನ್ನು ಧರಿಸ್ಬೇಕು, ಕಪ್ಪು ಛಾಯೆಯನ್ನು ಮೂಡ್ತಾ ಬಂತು ಮಹಾಗೌರಿ ಆಗಿದ್ರು ಸಹಿತವಾಗಿ. ಈ ಮಹಾಗೌರಿ ಅಷ್ಟು ಒಳಪಿಂದ ಕೂಡಿರ್ತಕ್ಕಂಥದ್ದು ಈ ರಾಕ್ಷಸರ ಒಂದು ಸಂಹಾರಕ್ಕೋಸ್ಕರ ಘೋರ ಹೋರಾಟವನ್ನು ಮಾಡಿ ಕಪ್ಪು ಛಾಯೆಯನ್ನು ಬಂತು. ಆ ಕಪ್ಪು ಛಾಯೆ ಏನು ಮಾಡ್ತು? ಮಾನಸ ಸರೋವರದಲ್ಲಿ ಆಕೆಯನ್ನು ಶುದ್ಧಿಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಮಾನಸ ಸರೋವರದಲ್ಲಿ ಆಕೆ ಶುದ್ಧಿ ಆದತಕ್ಕಂಥ ತತ್ವದ ಆಧಾರದ ಮೇಲೆ ಅಲ್ಲಿ ಕೌಶಿಕಿ ಉದ್ಭವವಾದಳು. ಆ ಕೌಶಿಕಿನೇ ಈ ಕಪ್ಪು ಛಾಯೆಯ ಒಂದು ವರ್ಣ ಅಂತ ಕೂಡ ಕರೆದು. ಈ ಕೌಶಿಕಿ ಅನೇಕ ರೀತಿಯಲ್ಲಿ ಅನೇಕ ಚಂಡಮುಂಡ ಅನೇಕ ರೀತಿಯಾದಂಥ ರಾಕ್ಷಸರನ್ನು ಸಂಹಾರವನ್ನು ಮಾಡಿರ್ತಕ್ಕಂಥವಳು. ಈ ಕಥಾರೂಪದಲ್ಲಿ ಆಕೆ ಆ ಒಂದು ಯುದ್ಧದ ಮೂಲಕ ಕಪ್ಪು ವರ್ಣ ಬೇರ್ಪಟ್ಟು ಈಗ ಆಕೆ ಮಹಾಗೌರಿಯಾಗಿ ಪ್ರಕಟವಾದಳು. ಈ ಮಹಾಗೌರಿ ಶುದ್ಧ ಬೆಳಕಿನ, ಹಾಲಿನ ಬೆಳಕಿನ ವೃಷಭ ರೂಢೆ ಕೂಡ, ವೃಷಭ ಕೂಡ ಬೆಳ್ಳನೆಯ ಚಂದ್ರನ ಬೆಳಕಿನಂತೆ ಇರತಕ್ಕಂಥ ಒಂದು ತತ್ವದ ಆಧಾರದ ಮೇಲೆ ನಾವು ನೋಡ್ತೇವೆ. ಮೆಲಗಿ ಇವೆಲ್ಲ ರಾಕ್ಷಸರನ್ನು ಸಂಹಾರವನ್ನು ಮಾಡಿ ಚಂಡಮುಂಡ, ರಕ್ತಬೀಜಾಸುರ ರಾಕ್ಷಸರನ್ನು ಸೋಲಿಸಿ ದೇವತೆಗಳು ಚಂಡಿ, ಚಾಮುಂಡಿ, ಕಾಳಿ ಮತ್ತು ಕೌಶಿಕಿ ಇವೆಲ್ಲ ಸೇರಿ ಪಾರ್ವತಿಯಲ್ಲಿ ವಿಲೀನವಾಗಿ ಮಹಾಗೌರಿಯಾಗಿ ಪ್ರಕಟವಾಗ್ತಾಳೆ ಆಕೆ. ಈ ಮಹಾಗೌರಿಯನ್ನು ನಾವು ಆರಾಧನೆಯನ್ನು ಮಾಡೋದ್ರಿಂದ ಖಂಡಿತವಾಗಿ ಕಷ್ಟ ನಷ್ಟಗಳು ದೂರ ಆಗ್ತಕ್ಕಂಥಿರುತ್ತೆ. ಏನೇ ಕಷ್ಟಗಳು ಬಂದರೂ ಸಹಿತವಾಗಿ ನಮಗೆ ತಡೆಕೊಳ್ತಕ್ಕಂಥ ಶಕ್ತಿ ಈ ತಾಯಿಯನ್ನು ಆರಾಧನೆಯನ್ನು ಮಾಡಿದಾಗೆ ಬರುತ್ತೆ. ಮೇಲಾಗಿ ವಿಶೇಷವಾಗಿ ನಮ್ಮ ಆಂತರಿಕ ಶುದ್ಧಿ, ಕ್ರೌರ್ಯತೆ ದೂರ ಆಗ್ತಕ್ಕಂಥದ್ದು ಕೂಡ ನೋಡಿದ್ವಿ. ಮೇಲಾಗಿ ಆತ್ಮ ಪ್ರಜ್ಞೆ, ಸೌಂದರ್ಯ ಪ್ರಜ್ಞೆ ಈಕೆಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಬರ್ತದೆ. ದುಷ್ಟಶಕ್ತಿಗಳು ದೂರ ಆಗ್ತಕ್ಕಂಥದ್ದು ಇರ್ತದೆ. ಯಾದೇವಿ ಸರ್ವಭೂತೇಷು ಮಾ ಮಹಾಗೌರೇಹಿ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಮಹಾಗೌರಿಯನ್ನು ಈ ಮಂತ್ರದ ಮೂಲಕ ಆರಾಧನೆ ಮಾಡಿ. ಭಾಳ ವಿಶೇಷವಾಗಿ ಈ ದಿನ ತಾವು ಪಿಂಕ್ ಬಣ್ಣವನ್ನು, ಗುಲಾಬಿ ಬಣ್ಣ, ಗುಲಾಬಿ ಪಿಂಕನ್ನು ಧಾರಣೆಯನ್ನು ಮಾಡ್ಕೊಳ್ಳಿ. ತಾಯಿಗೆ ನೈವೇದ್ಯದ ರೂಪದಲ್ಲಿ ಕಾಯಿಯನ್ನು ನೈವೇದ್ಯವನ್ನು ಮಾಡಿ, ಮಲ್ಲಿಗೆ ಪುಷ್ಪಗಳಿಂದ ತಾಯಿಯನ್ನು ಅಲಂಕಾರವನ್ನು ಮಾಡಿ, ಈ ಮಂತ್ರದ ಮುಖೇನ ತಾಯಿಯನ್ನು ಆವಾಹನೆಯನ್ನು ಮಾಡ್ಕೊಳ್ಳಿ. ಓಂ ರೀಂ ಶ್ರೀಂ ಗ್ಲೌಂ ಘಾಂ ಗೌರಿ ಗೀಂ ನಮಃ. ಓಂ ರೀಂ ಶ್ರೀಂ ಗ್ಲೌಂ ಗಾಂ ಗೌರಿ ಘೀಂ ನಮಃ. ಈ ಮಂತ್ರದಿಂದ ತಾಯಿಯನ್ನು ಆವಾಹನೆಯನ್ನು ಮಾಡಿಕೊಂಡು ಷೋಡಶೋಪಚಾರ ಪೂಜೆಗಳನ್ನು ಮಾಡಿ ತಾಯಿಗೆ ಮಂತ್ರದ ಮುಖೇನ ಈ ರೀತಿ ಮಂತ್ರ ಸರಳವಾಗಿರ್ತಕ್ಕಂಥದ್ದು. ಯಾ ದೇವಿ ಸರ್ವಭೂತೇಷು ಮಾ ಮಹಾಗೌರೇಹಿ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ ಮಂತ್ರದ ಮುಖೇನ ಖಂಡಿತ ಪೂಜೆ ಮಾಡಿ. ನಿಮ್ಮ ಸಮಯ ಪ್ರಜ್ಞೆ, ಸೌಂದರ್ಯ ಪ್ರಜ್ಞೆ, ನಾನಾ ರೀತಿಯಾದಂಥ ಸಂಕಷ್ಟಗಳು, ದುಸ್ವಪ್ನಗಳು, ಮಾಟಾಮಂತ್ರ ಪ್ರಯೋಗಗಳು ತಾಯಿಯಿಂದ, ಈ ತಾಯಿಯ ಆರಾಧನೆಯಿಂದ ದೂರ ಆಗುತ್ತೆ. ಮೆಲಗಿ ಹೊಸ ಅಭಿವ್ಯಕ್ತಿಯಾಗಿ ನಾವು ಬೆಳೀತಾ ಬರ್ತೇವೆ. ಅಷ್ಟಮಿ ತಿಥಿ ರಾಹುವಿನ ಆಡಳಿತ ಮಾಡ್ತಕ್ಕಂಥ ತಿಥಿಯನ್ನು ತಾವು ಯಾವಾಗ ನಾವು ಮಹಾಗೌರಿಯನ್ನು ಆಡಳಿತ ಮಾಡ್ತೇವೋ ನಮ್ಮಲ್ಲಿರ್ತಕ್ಕಂಥ ಕಪ್ಪು ಛಾಯೆ ದೂರ ಆಗುತ್ತೆ. ಕಪ್ಪು ಛಾಯೆ ಅಂದರೆ ಅರ್ಥಾತ್ ಕೆಟ್ಟದ್ದು. ಇದೇ ಮಹಾಗೌರಿಯ ತತ್ವ. ನಾವು ಸರಿಯಾಗಿ ಆರಾಧನೆಯನ್ನು ತಿಳ್ಕೊಂಡು ಮಾಡಿದ್ದೇ ಆದಲ್ಲಿ ಖಂಡಿತವಾಗಿ ನಮಗೆ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿಯ ಜೊತೆ ಆ ಮಹಾಗೌರಿಯ ಆಶೀರ್ವಾದ ಸಿಗುತ್ತೆ, ಶುಭವನ್ನು ತರುತ್ತೆ, ಅನೇಕ ರೀತಿಯಾದಂಥ ಸರ್ಪದೋಷಗಳು ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.